ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ ಕಲಿಯುಗ ಅಂತ್ಯವಾದ್ಮೇಲೆ ಏನು ಆಗುತ್ತೆ ಅಂತ? ಮಾನವನ ಅಧರ್ಮ ಅತಿ ಉಚ್ಚ ಸ್ಥಾನ ತಲುಪಿದಾಗ ಯಾರು ಈ ಲೋಕವನ್ನ ರಕ್ಷಿಸುತ್ತಾರೆ? ಹೌದು, ಪುರಾಣಗಳಲ್ಲಿ ಹೇಳಿರುವಂತೆ ಆ ಸಮಯದಲ್ಲಿ ಮಹಾವಿಷ್ಣುವಿನ ದಶಾವತಾರವಾದ ಕಲ್ಕಿ ಅವತಾರವಾಗಿ ಭೂಮಿಯನ್ನ ಮೆಟ್ಟಲು ಬರುತ್ತಾನೆ. ಮಹಾವಿಷ್ಣುವಿನ ದಶಾವತಾರದ ಬಗ್ಗೆ ಕೇಳಿರುತ್ತೀರಾ ಸ್ನೇಹಿತರೆ? ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಇವರೆಲ್ಲ ಸತ್ಯಯುಗದಲ್ಲಿ ಆಗಿದ್ದ ಅವತಾರಗಳು. ಆಮೇಲೆ ವಾಮನ, ಪರಶುರಾಮ, ರಾಮ ತ್ರೇತಾಯುಗದಲ್ಲಿ ಇದ್ದಂತವರು. ಎಂಟನೇ ಅವತಾರವಾಗಿ ಕೃಷ್ಣನು ದ್ವಾಪರ ಯುಗದಲ್ಲಿ ಬಂದನು. ಒಂಬತ್ತನೇ ಅವತಾರವಾಗಿ ಬುದ್ಧನು ಕಲಿಯುಗದ ಪ್ರಾರಂಭದಲ್ಲೇ ಬಂದು ಹೋದರು. ಆದರೆ ಈಗ ಪುರಾಣಗಳ ಪ್ರಕಾರ ಇನ್ನು ಬಾರದಿರುವ ಒಂದು ಮಹಾ ಅವತಾರವಿದೆ, ಅದೇ ಕಲಿಯುಗದ ಅಂತ್ಯದಲ್ಲಿ ಆಗುವ ಕಲ್ಕಿ ಅವತಾರ. ಆದ್ರೆ ಈ ಕಲ್ಕಿ ಯಾವಾಗ ಬರುತ್ತಾರೆ, ಎಲ್ಲಿ ಜನಿಸುತ್ತಾರೆ, ಅವರ ಜೀವನ ಹೇಗಿರುತ್ತೆ, ಈ ವಿಡಿಯೋದಲ್ಲಿ ಇದನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಪುರಾಣಗಳಲ್ಲಿ ಹೇಳಿರುವಂತೆ ಕಲಿಯುಗದ ಅಂತ್ಯ ಬಂದಾಗ ಲೋಕದಲ್ಲಿ ಧರ್ಮ ಸಂಪೂರ್ಣ ನಾಶವಾಗಿರುತ್ತೆ. ಜನರು ಸುಳ್ಳು, ದ್ರೋಹ, ಕಪಟ, ಅನ್ಯಾಯ ಇವನ್ನೆಲ್ಲ ತಮ್ಮ ಜೀವನದ ಭಾಗಗಳನ್ನಾಗಿ ಮಾಡಿಕೊಂಡಿರುತ್ತಾರೆ. ದೇವತೆಗಳ ನಾಮವು ಮರೆಯಲ್ಪಟ್ಟಿರುತ್ತದೆ. ಆ ಸಮಯದಲ್ಲಿ ಭೂಮಿಯ ಮೇಲೆ ಭಾರವಾದ ಅಧರ್ಮದ ಕತ್ತಲೆ ಇಳಿದಿರುತ್ತೆ. ಹಾಗಾದ್ರೆ ಅಂತಹ ಕಾಲದಲ್ಲಿ ಕಲ್ಲಿನ ಕೋಳಿ ಕೂಗುತ್ತಂತೆ. ಹೌದು ಸ್ನೇಹಿತರೆ, ಗರುಡ ಪುರಾಣ ಹೇಳುತ್ತೆ, ಕಲ್ಲಿನ ಬಸವ ಮಾತನಾಡುತ್ತಾನೆ, ಕಲ್ಲಿನ ಕೋಳಿ ಕೂಗುತ್ತದೆ. ಅದೇ ಸಮಯದಲ್ಲಿ ಆಕಾಶ ಕತ್ತಲಾಗುತ್ತದೆ, ಘೋರ ಪ್ರಳಯದ ಸುಳಿವು ಬರುತ್ತದಂತೆ. ಆಗ ಅದೇ ಸಮಯದಲ್ಲಿ ಭೂಮಿಯ ಧೂಳಿನಿಂದ ಏಳುತ್ತಾನೆ ಒಬ್ಬ ಯೋಧ, ಅವನೇ ಕಲ್ಕಿ. ಕಲ್ಕಿಯ ಜನನ ಶಾಂಬಾಲ ಎಂಬ ಸ್ಥಳದಲ್ಲಿ ಆಗುತ್ತದೆ. ಅವರ ತಂದೆಯ ಹೆಸರು ವಿಷ್ಣು ಯಶಸ್, ತಾಯಿಯ ಹೆಸರು ಸುಮತಿ. ವಿಷ್ಣು ಯಶಸ್ ಅವರು ವೇದ ಪುರಾಣಗಳಲ್ಲಿ ಪರಿಣಿತರಾಗಿರುತ್ತಾರೆ. ಅವರ ಮನೆಗಳಲ್ಲಿ ದೇವತೆಗಳ ಮಹಿಮೆ ಪ್ರತಿಧ್ವನಿಸುತ್ತಿರುತ್ತದೆ. ಕಲ್ಕಿಯ ಜನನ ಸಮಯದಲ್ಲಿ ಪ್ರಪಂಚವೇ ನಡುಗುತ್ತದಂತೆ. ಆಕಾಶದಲ್ಲಿ ಉಲ್ಕೆಗಳು ಬೀಳುತ್ತವೆ, ಪವಿತ್ರ ಶಬ್ದಗಳು ಕೇಳಿಸುತ್ತವೆ. ಏಕೆಂದರೆ ಅವನೇ ಧರ್ಮವನ್ನ ಮರುಸ್ಥಾಪಿಸಲು ಬಂದ ಅಂತಿಮ ದೇವಪುತ್ರನಾಗಿರುತ್ತಾನೆ.
Kalki ಗೆ ಇಬ್ಬರು ಹೆಂಡತಿಯರು ಇರುತ್ತಾರೆ. ಮೊದಲಿನವರು ಮಹಾಲಕ್ಷ್ಮಿಯ ಅವತಾರವಾದ ಪದ್ಮ, ಮತ್ತೊಬ್ಬರು ವೈಷ್ಣೋದೇವಿ. ಹೀಗೆ ಇಬ್ಬರು ದಿವ್ಯ ರೂಪಿಣಿಯರೊಂದಿಗೆ Kalki ಜೀವನ ಸಾಗಿಸುತ್ತಾನೆ. ಸ್ನೇಹಿತರೆ, ವೈಷ್ಣೋದೇವಿಯರ ಕತೆ ಕೇಳಿ ನೀವು ಶಾಕ್ ಆಗೇ ಇರ್ತೀರಾ. ಅವರು ರಾಮನ ಕಾಲದಿಂದಲೇ Kalki ಯವರನ್ನ ಮದುವೆಯಾಗಬೇಕೆಂದು ತಪಸ್ಸು ಮಾಡ್ತಾ ಬಂದಿರ್ತಾರೆ ಅಂತ ಪುರಾಣಗಳು ಹೇಳುತ್ತೆ. Kalki ಯ ವಾಹನ ಒಂದು ಬಿಳಿ ಕುದುರೆ, ಅದರ ಹೆಸರು ದೇವದತ್ತ. ಈ ಕುದುರೆಯು ದಿವ್ಯ ವೇಗ ಹೊಂದಿರುತ್ತದಂತೆ. Kalki ಯ ಗುರು ಯಾರು ಗೊತ್ತಾ? ಅವರೇ ಪರಶುರಾಮರು. ಪರಶುರಾಮ ಅವರ ನಿರ್ದೇಶನದಂತೆ Kalki ಶಿವನ ಬಳಿ ತಪಸ್ಸು ಮಾಡಿ ಅನೇಕ ದಿವ್ಯ ಶಕ್ತಿಗಳನ್ನ ಪಡೆದುಕೊಳ್ಳುತ್ತಾನೆ. ಕಲ್ಪಿಸಿಕೊಳ್ಳಿ ಸ್ನೇಹಿತರೆ, ಶಿವನಿಂದ ಆಶೀರ್ವಾದ ಪಡೆದ Kalki ದೇವದತ್ತ ಕುದುರೆಯ ಮೇಲೆ ಯುದ್ಧ ಭೂಮಿಗೆ ಧುಮುಕುತ್ತಿರುವ ದೃಶ್ಯ. ಅವನ ಕತ್ತಿಯ ಕತ್ತಲೆ ಕತ್ತರಿಸುತ್ತದೆ. ಅಧ್ಯಯನ ಕಾಲ ಮುಗಿದು ಅಧರ್ಮದ ಸಾಮ್ರಾಜ್ಯವನ್ನ ಕೊನೆಗೊಳಿಸುವ ಸಮಯ ಬಂದು ಬಿಡುತ್ತದೆ. Kalki ಅಧರ್ಮಿಗಳನ್ನ ಸಂಹರಿಸುತ್ತಾನೆ. ಅವನ ಕತ್ತಿಯ ಹೊಡೆತಕ್ಕೆ ಪಾಪಿಗಳು ಬಿದ್ದು ಹೋಗುತ್ತಾರೆ. ಧರ್ಮಭ್ರಷ್ಟರ ರುಂಡ ಮುಂಡಗಳು ಚಂಡಾಡುತ್ತವೆ. ಅವನ ಸುತ್ತ ಚಂಡಮಾರುತ ಧರ್ಮದ ಮರುಹುಟ್ಟಾಗುತ್ತದೆ. ಆ ದಿನವೇ ಭೂಮಿಯ ಅಂತ್ಯ. ಆದರೆ ಹೊಸ ಯುಗದ ಆರಂಭವೂ ಆಗುತ್ತದೆ. Kalki ಕಲಿಯುಗಕ್ಕೆ ಅಂತ್ಯ ಹೇಳಿ ಸತ್ಯಯುಗಕ್ಕೆ ನಾಂದಿಯಾಡುತ್ತಾನೆ. ಹೀಗೆ ಸ್ನೇಹಿತರೆ, Kalki ಅವತಾರವು ದೇವರ ಅಂತಿಮ ರೂಪವಾಗಿರುತ್ತದೆ. ಅವರು ಕೇವಲ ಅಧರ್ಮವನ್ನ ನಾಶ ಮಾಡುವವರಲ್ಲ, ಮತ್ತೆ ಒಮ್ಮೆ ಮಾನವತೆಯನ್ನ ಪುನರ್ಜೀವನಗೊಳಿಸುವವರು. ಆದ್ರೆ ಪ್ರಶ್ನೆ ಇದ್ದೇ ಇರುತ್ತದೆ, ಅವರು ಯಾವಾಗ ಬರುತ್ತಾರೆ? ಅವರ ಕಾಲ ಈಗಲೇ ಆರಂಭವಾಗಿದೆಯಾ? ಹೀಗೆ ಸ್ನೇಹಿತರೆ, Kalki ಯ ಕತೆ ನಿಮಗೆ ಹೇಗನಿಸ್ತು? ಕುತೂಹಲ ಮೂಡಿದ್ರೆ ಕಮೆಂಟ್ ನಲ್ಲಿ ಹೇಳಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ದೇವರ ಕತೆಗಳ ಲೋಕಕ್ಕೆ ಮತ್ತೊಮ್ಮೆ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಜೈ ಶ್ರೀ ಮಹಾವಿಷ್ಣು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.